ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಸಪ್ತಮ ಸ್ಕಂದದಲ್ಲಿ ಹಿರಣ್ಯಕಶಿಪುವಿನ ತಪಸ್ಸು ಮತ್ತು ವರಪ್ರಾಪ್ತಿ ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ನಾರದ ಮಹರ್ಷಿಗಳು ಪ್ರಹ್ಲಾದನ ಚರಿತ್ರೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ, ಹಿರಣ್ಯಕಶಿಪು ರಾಜಾನ್ ನಜೇಯ ಮಜರಾಮರಂ ಆತ್ಮಾನ ಪ್ರತಿದ್ವಂದ್ವಮೇಕರಾಜಂ ವ್ಯಧಿತ್ಸತಃ. ಎಲೈ ರಾಜೇಂದ್ರನೇ ಕೇಳು, ಆ ಹಿರಣ್ಯಕಶಿಪುವು ತಾನು ಅಜೇಯನಾಗಬೇಕು, ಮುಪ್ಪು ಸಾವುಗಳಿಲ್ಲದವನಾಗಬೇಕು, ಇಡೀ ಜಗತ್ತಿಗೆ ಏಕಛತ್ರಾಧಿಪತಿಯಾಗಬೇಕು ಮತ್ತು ತನಗೆ ಯಾರೂ ಎದುರಾಳಿಗಳು ಇರದಂತೆ ಮಾಡಿಕೊಳ್ಳಬೇಕು ಎಂದು ಸಂಕಲ್ಪ ಮಾಡಿದನು. ಅದಕ್ಕಾಗಿ ಆತನು ಮಂದರಾಚಲದ ಪರ್ವತಪ್ಪಲಿಗೆ ಮಂದರ ಪರ್ವತದ ತಪ್ಪಲಿಗೆ ಹೋಗಿ ಅಲ್ಲಿ ಅತ್ಯಂತ ದಾರುಣವಾದ ತಪಸ್ಸನ್ನು ಆಚರಿಸತೊಡಗಿದನು. ಕೈಗಳನ್ನು ಮೇಲಕ್ಕೆ ಎತ್ತಿಕೊಂಡು ಆಕಾಶದ ಕಡೆಗೆ ನೋಡುತ್ತಾ ಕಾಲಿನ ಹೆಬ್ಬೆರಳಿನ ಬಲದಿಂದ ಭೂಮಿಯ ಮೇಲೆ ನಿಂತುಕೊಂಡನು. ಆಗ ಆತನ ತಲೆಯಲ್ಲಿದ್ದ ಜಟೆಗಳು ಪ್ರಳಯ ಕಾಲದ ಸೂರ್ಯನ ಕಿರಣಗಳಂತೆ ಥಳಥಳಿಸುತ್ತಿದ್ದವು. ಈ ರೀತಿಯಲ್ಲಿ ಅವನು ತಪಸ್ಸಿನಲ್ಲಿ ನಿರತನಾದಾಗ ದೇವತೆಗಳು ಹಿಂದಿನಂತೆ ತಮ್ಮ ತಮ್ಮ ಸ್ಥಾನಗಳಲ್ಲಿ ನೆಲೆಗೊಂಡರು. ಹಿರಣ್ಯಕಶಿಪುವು ಬಹಳ ಕಾಲ ತಪಸ್ಸನ್ನು ಮಾಡಿದಾಗ ಆತನ ತಲೆಯಿಂದ ಹೊಗೆಯಿಂದ ಕೂಡಿದ ತಪೋಗ್ನಿಯು ಹೊರಬಂದು ಎಲ್ಲ ಕಡೆಗಳಲ್ಲಿಯೂ ಹರಡಿಕೊಂಡಿತು ಮತ್ತು ಮೇಲೂ ಕೆಳಗೂ ಅಕ್ಕಪಕ್ಕಗಳಲ್ಲಿಯೂ ಇದ್ದ ಸಮಸ್ತ ಲೋಕಗಳನ್ನು ಸುಟ್ಟುಹಾಕತೊಡಗಿತು. ಅದರ ಜ್ವಾಲೆಯಿಂದ ನದಿಗಳು ಮತ್ತು ಸಮುದ್ರಗಳು ಕುದಿಯತೊಡಗಿದವು. ದ್ವೀಪ ಮತ್ತು ಪರ್ವತಗಳಿಂದೊಡಗೂಡಿದ ಭೂಮಿಯು ನಡುಗತೊಡಗಿತು. ಗ್ರಹಗಳು ಮತ್ತು ಹತ್ತು ದಿಕ್ಕುಗಳು ಉರಿಯತೊಡಗಿದವು. ಸ್ವರ್ಗದಲ್ಲಿದ್ದ ದೇವತೆಗಳು ಸುಡತೊಡಗಿದರು. ಆಗ ಅವರು ಗಾಬರಿಗೊಂಡು ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮದೇವರಲ್ಲಿ ಪ್ರಾರ್ಥಿಸಿಕೊಂಡರು. ಎಲೈ ದೇವತಾ ಸಮಾರಾಧ್ಯನಾದ ಜಗದೀಶ್ವರನೇ, ನಾವು ಹಿರಣ್ಯಕಶಿಪುವು ಮಾಡುತ್ತಿರುವ ತಪಸ್ಸಿನ ಜ್ವಾಲೆಗಳಿಂದ ಸುಟ್ಟು ಹೋಗುತ್ತಿದ್ದೇವೆ. ಸ್ವರ್ಗದಲ್ಲಿರಲು ನಮಗೆ ಸಾಧ್ಯವಾಗುತ್ತಿಲ್ಲ. ಎಲೈ ಅನಂತನೇ, ಸರ್ವಾಧ್ಯಕ್ಷನೇ, ನಿನಗೆ ಉಚಿತವೆನಿಸಿದರೆ ನಿನ್ನ ಸೇವೆ ಮಾಡುತ್ತಿರುವ ಜನ ಸಮೂಹವೆಲ್ಲವೂ ನಾಶ ಹೊಂದುವುದಕ್ಕೆ ಮೊದಲೇ ಈ ಜ್ವಾಲೆಯನ್ನು ಶಾಂತಗೊಳಿಸಿಬಿಡು. ಎಲೈ ಭಗವಂತನೇ, ನೀನು ಸರ್ವಜ್ಞನು. ಆದರೂ ಆತನು ಯಾವ ಅಭಿಪ್ರಾಯದಿಂದ ಹೀಗೆ ತಪಸ್ಸನ್ನು ಆಚರಿಸುತ್ತಿದ್ದಾನೆ ಎಂಬುದನ್ನು ನಮ್ಮ ಕಡೆಯಿಂದ ಅರಿಕೆ ಮಾಡಿಕೊಳ್ಳುತ್ತೇವೆ. ಹೇಳೋಣವಾಗಲಿ. ಬ್ರಹ್ಮದೇವರು ತಮ್ಮ ತಪಸ್ಸು ಮತ್ತು ಯೋಗಗಳ ಪ್ರಭಾವದಿಂದ ಈ ಚರಾಚರ ಜಗತ್ತನ್ನು ಸೃಷ್ಟಿ ಮಾಡಿ ಎಲ್ಲ ಲೋಕಗಳಿಗೂ ಮೇಲಿರುವ ಸತ್ಯಲೋಕದಲ್ಲಿ ಬೆಳಗುತ್ತಿರುವಂತೆ ನಾನು ಕೂಡ ನನ್ನ ಉಗ್ರವಾದ ತಪಸ್ಸಿನ ಮತ್ತು ಯೋಗದ ಪ್ರಭಾವದಿಂದ ಅದೇ ಪದವನ್ನು ಮತ್ತು ಸ್ಥಾನವನ್ನು ಗಳಿಸಬೇಕು. ಅಷ್ಟು ತಪಸ್ಸು ಮತ್ತು ಯೋಗಗಳನ್ನು ಪಡೆಯಲು ಕಾಲವೆಲ್ಲಿದೆ? ಕಾಲವು ಅನಂತವಾಗಿದೆ ಮತ್ತು ಆತ್ಮವು ನಿತ್ಯವಾಗಿದೆ. ಒಂದು ಜನ್ಮದಲ್ಲಿ ಆಗದಿದ್ದರೆ ಅನೇಕ ಜನ್ಮಗಳಲ್ಲಾದರೂ, ಒಂದು ಯುಗದಲ್ಲಿ ಆಗದಿದ್ದರೆ ಮತ್ತೊಂದು ಯುಗದಲ್ಲಾದರೂ ಅದನ್ನು ಗಳಿಸಿಯೇ ಗಳಿಸುವೆನು. ನನ್ನ ತಪಸ್ಸಿನ ಶಕ್ತಿಯಿಂದ ನಾನು ಪಾಪ ಪುಣ್ಯಗಳ ನಿಯಮಗಳನ್ನು ತಲೆಕೆಳಗು ಮಾಡುವೆನು. ಈ ಜಗತ್ತಿನಲ್ಲಿ ಹಿಂದೆ ಎಂದೂ ಇಲ್ಲದೆ ಇದ್ದಷ್ಟು ಮಟ್ಟಿಗೆ ಕ್ರಾಂತಿಯನ್ನು, ಬದಲಾವಣೆಯನ್ನು ಮಾಡಿಬಿಡುವೆನು. ವೈಷ್ಣವಾದಿ ಲೋಕಗಳಲ್ಲಾದರೂ ಏನು ಮಹಿಮೆಯಿದ್ದೀತು? ಕಲ್ಪದ ಕೊನೆಯಲ್ಲಿ ಅವು ಕೂಡ ಕಾಲದ ದವಡೆಯಲ್ಲಿ ಸೇರಿಕೊಂಡು ಬಿಡುವವು ಎಂಬುದು ಆತನ ವಿಚಾರವಾಗಿದೆ. ಈ ಹಠದಿಂದಲೇ ಆ ಹಿರಣ್ಯಕಶಿಪುವು ಘೋರವಾದ ತಪಸ್ಸನ್ನು ಆಚರಿಸುತ್ತಿದ್ದಾನೆ. ನೀವು ಲೋಕ್ ಮೂರು ಲೋಕಗಳಿಗೂ ಸ್ವಾಮಿಗಳಾಗಿದ್ದೀರಿ. ಈ ಪರಿಸ್ಥಿತಿಯಲ್ಲಿ ನಿಮಗೆ ಏನು ಉಚಿತವೆನಿಸುವುದೋ ಅದನ್ನು ಮಾಡಿರಿ. ಬ್ರಹ್ಮದೇವರೇ, ತಮ್ಮ ಈ ಸರ್ವಶ್ರೇಷ್ಠವಾದ ಪರಮೇಷ್ಠಿ ಪದವಿಯು ಇರುವುದು ಬ್ರಾಹ್ಮಣರ ಮತ್ತು ಗೋವುಗಳ ಅಭ್ಯುದಯಕ್ಕಾಗಿ, ಕಲ್ಯಾಣಕ್ಕಾಗಿ, ಸಂಪತ್ತಿಗಾಗಿ, ಕುಶಲತೆಗಾಗಿ ಮತ್ತು ವಿಜಯಕ್ಕಾಗಿ. ಆ ಪದವಿಯೇನಾದರೂ ಹಿರಣ್ಯಕಶಿಪುವಿನ ಕೈಗೆ ಸಿಕ್ಕಿಬಿಟ್ಟರೆ ಸಜ್ಜನರ ಮೇಲೆ ಸಂಕಟಗಳ ಪರ್ವತವೇ ಬಿದ್ದಂತೆ ಆಗುವುದು. ದೇವತೆಗಳಿಂದ ಹೀಗೆ ಪ್ರಾರ್ಥಿಸಲ್ಪಟ್ಟ ಬ್ರಹ್ಮದೇವರು ಭೃಗು, ದಕ್ಷರೇ ಮುಂತಾದ ಪ್ರಜಾಪತಿಗಳೊಡನೆ ಹಿರಣ್ಯಕಶಿಪುವಿನ ಆಶ್ರಮಕ್ಕೆ ಹೋದರು. ಅಲ್ಲಿಗೆ ಹೋದಾಗ ಅವರಿಗೆ ಮೊದಲು ಆತನು ಕಣ್ಣುಗಳಿಗೆ ಬೀಳಲೇ ಇಲ್ಲ. ಏಕೆಂದರೆ ಹುತ್ತದ ಮಣ್ಣು, ಹುಲ್ಲು ಮತ್ತು ಬಿದಿರು ಮೆಳೆಗಳಿಂದ ಆತನ ದೇಹವು ಮುಚ್ಚಿ ಹೋಗಿತ್ತು. ಇರುವೆಗಳು ಆತನ ದೇಹದ ಮೇಧಸ್ಸು, ಚರ್ಮ, ಮಾಂಸ ಮತ್ತು ರಕ್ತಗಳನ್ನು ಕಬಳಿಸಿ ಬಿಟ್ಟಿದ್ದವು. ಮೋಡಗಳು ಮುಚ್ಚಿರುವ ಸೂರ್ಯನಂತೆ ಆತನು ತನ್ನ ತಪಸ್ಸಿನ ತೇಜಸ್ಸಿನಿಂದ ಲೋಕಗಳೆಲ್ಲವನ್ನೂ ಸುಟ್ಟು ಹಾಕುತ್ತಿದ್ದನು. ಆತನನ್ನು ನೋಡಿ ಬ್ರಹ್ಮದೇವರಿಗೆ ಆಶ್ಚರ್ಯ ಉಂಟಾಯಿತು. ಅವರು ನಗುತ್ತಾ ಆತನಿಗೆ ಹೀಗೆಂದರು: ವತ್ಸ ಹಿರಣ್ಯಕಶಿಪು, ಏಳು, ಮೇಲೇಳು, ನಿನಗೆ ಮಂಗಳವಾಗಲಿ. ಕಶ್ಯಪ ಪುತ್ರನೇ, ಈಗ ನಿನ್ನ ತಪಸ್ಸು ಸಿದ್ಧಿಸಿದೆಯಪ್ಪ. ನಾನು ನಿನಗೆ ವರಗಳನ್ನು ಕೊಡಲೆಂದೇ ಬಂದಿದ್ದೇನೆ. ನಿನಗೆ ಇಚ್ಛೆ ಬಂದ ವರವನ್ನು ಕೇಳಿಕೋ. ಎಂತಹ ಅದ್ಭುತವಾದ ತಪಸ್ಸು ನಿನ್ನದು. ಸೊಳ್ಳೆ, ತಿಗಣೆ ಮುಂತಾದವು ನಿನ್ನ ದೇಹವನ್ನೆಲ್ಲ ತಿಂದು ಹಾಕಿಬಿಟ್ಟಿವೆ. ಅಸ್ಥಿ ಪಂಜರದ ಆಧಾರದಿಂದ ಮಾತ್ರವೇ ನಿನ್ನ ಪ್ರಾಣ ಉಳಿದಿದೆ. ಇಂತಹ ಇಂತಹ ಕಠಿಣವಾದ ತಪಸ್ಸನ್ನು ಯಾವ ಋಷಿಯೂ ಹಿಂದೆ ಮಾಡಿರಲಿಲ್ಲ, ಮುಂದೆಯೂ ಮಾಡಲಾರನು. ದೇವತೆಗಳ ಲೆಕ್ಕದ ಒಂದು ವರ್ಷ ಕಾಲದವರೆಗೆ ನಿನ್ನಂತೆ ನೀರನ್ನು ಕುಡಿಯದೆ ಯಾವನು ತಾನೇ ಬದುಕಿರಲು ಸಾಧ್ಯ? ಅತ್ಯಂತ ಧೀರರಾದ ಮನುಷ್ಯರಿಗೂ ಕೂಡ ಅತಿ ಕಷ್ಟದಿಂದ ತಾನೇ ಇಂತಹ ತಪಸ್ಸನ್ನು ಆಚರಿಸಲು ಸಾಧ್ಯವಾಗುವುದು. ಈ ತಪೋನಿಷ್ಠೆಯಿಂದ ನೀನು ನನ್ನನ್ನು ವಶಪಡಿಸಿಕೊಂಡು ಬಿಟ್ಟಿದ್ದೀಯೇ. ದೈತ್ಯ ಶಿರೋಮಣಿಯೇ, ಇದರಿಂದ ಪ್ರಸನ್ನನಾಗಿರುವ ನಾನು ನೀನು ಯಾವ ವರವನ್ನು ಬೇಡಿದರೂ ಅದನ್ನು ಕೊಡಲು ಸಿದ್ಧನಾಗಿದ್ದೇನೆ. ನೀನು ಮರಣ ಹೊಂದುವ ಧರ್ಮವುಳ್ಳವನು, ನಾನು ಅಮರನು. ಆದುದರಿಂದ ನಿನಗೆ ನನ್ನ ದರ್ಶನವು ನಿಷ್ಫಲವಾಗಲಾರದು.
ನಾರದ ಮಹರ್ಷಿಗಳು ಧರ್ಮರಾಜನಿಗೆ ಹೇಳುತ್ತಿದ್ದಾರೆ, ಎಲೈ ಯುಧಿಷ್ಠಿರನೇ, ಇಷ್ಟು ಹೇಳಿ ಬ್ರಹ್ಮದೇವರು ಇರುವೆಗಳಿಂದ ತಿನ್ನಲ್ಪಟ್ಟಿದ್ದ ಹಿರಣ್ಯಕಶಿಪುವಿನ ದೇಹದ ಮೇಲೆ ತಮ್ಮ ಕಮಂಡಲುವಿನಲ್ಲಿದ್ದ ದಿವ್ಯವೋ ಅಮೋಘವೋ ಆದ ನೀರನ್ನು ಚುಮುಕಿಸಿದರು. ಆ ನೀರಿನ ಸ್ಪರ್ಶವಾದೊಡನೆಯೇ ಹಿರಣ್ಯಕಶಿಪುವು ಬಿದಿರು ಮೆಳೆ ಮತ್ತು ಹುತ್ತಗಳ ಮಣ್ಣಿನ ಮಧ್ಯದಲ್ಲಿ ಮಧ್ಯದಿಂದ ಮೇಲೆದ್ದು ನಿಂತನು. ಆಗ ಆತನ ಶರೀರವು ಎಲ್ಲ ಅವಯವಗಳಿಂದಲೂ ಪೂರ್ಣವಾಗಿತ್ತು, ಬಲ ಸಂಪನ್ನವಾಗಿತ್ತು. ಮನಸ್ಸು ಇಂದ್ರಿಯಗಳಲ್ಲಿ ಶಕ್ತಿಯು ತುಂಬಿಕೊಂಡಿತ್ತು. ಅಂಗಗಳು ವಜ್ರದಂತೆ ಗಟ್ಟಿಯಾಗಿ ಪುಟಬಿಟ್ಟ ಚಿನ್ನದಂತೆ ಥಳಥಳಿಸುತ್ತಿದ್ದವು. ನವ ತಾರುಣ್ಯದ ಮೂರ್ತಿಯಾಗಿ ಆತನು ಎದ್ದು ನಿಂತನು. ತನ್ನ ಮುಂದೆ ಆಕಾಶದಲ್ಲಿ ಹಂಸವಾಹನವನ್ನು ಏರಿ ಕುಳಿತಿರುವ ಬ್ರಹ್ಮದೇವರು ಆತನಿಗೆ ಕಾಣಿಸಿದರು. ಭೂಮಿಯ ಮೇಲೆ ತಲೆಯನ್ನಿರಿಸಿ ಆತನು ಅವರಿಗೆ ನಮಸ್ಕಾರ ಮಾಡಿದನು. ಮೇಲೆದ್ದು ಬದ್ಧಾಂಜಲಿಯಾಗಿ ವಿನಯದಿಂದ ಎವೆ ಮುಚ್ಚದ ಕಣ್ಣುಗಳಿಂದ ಆ ದೇವರನ್ನೇ ದಿಟ್ಟಿಸುತ್ತಾ ಗದ್ಗದವಾದ ಕಂಠದಿಂದ ಅವರನ್ನು ಸ್ತುತಿಸತೊಡಗಿದನು. ಆತನ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಉಕ್ಕಿ ಬರುತ್ತಿದ್ದವು ಮತ್ತು ಇಡೀ ಶರೀರವು ಪುಳಕಿತವಾಗಿತ್ತು. ಹಿರಣ್ಯಕಶಿಪುವು ಬ್ರಹ್ಮದೇವರನ್ನು ಕುರಿತು ಹೀಗೆ ಸ್ತುತಿಸುತ್ತಾನೆ. ಕಲ್ಪಾಂತೆ ಕಾಲ ಸೃಷ್ಟೇನ ಯೋಂದೇನ ತಮಸಾವೃತಂ ಅಭಿವ್ಯನಗ್ಜಗದಿದಂ ಸ್ವಯಂ ಜ್ಯೋತಿ ಸ್ವರೋಚಿಷ. ಪ್ರಭೋ, ಮಹಾಪ್ರಳಯ ಕಾಲದ ಕೊನೆಯಲ್ಲಿ ಈ ಇಡೀ ಸೃಷ್ಟಿಯು ಕಾಲದಿಂದ ಪ್ರೇರಿತವಾದ ತಮೋಗುಣದಿಂದ ಕಗ್ಗತ್ತಲೆಯಲ್ಲಿ ಮುಚ್ಚಿ ಹೋಗಿತ್ತು. ಆಗ ಸ್ವಯಂ ಪ್ರಕಾಶನಾದ ನೀನೇ ನಿನ್ನ ತೇಜಸ್ಸಿನಿಂದ ಅದನ್ನು ಮತ್ತೆ ಪ್ರಕಟಗೊಳಿಸಿದೆ. ಆತ್ಮನಾ ತ್ರಿವ್ರತಾ ಚೇದಂ ಸೃಜತ್ಯವತಿ ಲುಂಪತಿ ರಜಸ್ಸತ್ ರಜಸ್ಸತ್ವತಮೋ ಧಾಮ್ನೇ ಪರಾಯ ಮಹತೇ ನಮಃ. ನೀನೇ ನಿನ್ನ ತ್ರಿಗುಣಮಯವಾದ ರೂಪದಿಂದ ಅಥವಾ ತೇಜಸ್ಸು, ನೀರು ಮತ್ತು ಪೃಥಿವಿಗಳ ಮಿಶ್ರಣದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುತ್ತೀಯೇ. ರಜೋಗುಣ, ಸತ್ವಗುಣ ಮತ್ತು ತಮೋಗುಣಗಳೆಂಬ ಈ ಮೂರು ಗುಣಗಳಿಗೂ ನೀನೇ ಆಶ್ರಯನು. ಎಲ್ಲರಿಗಿಂತಲೂ ಶ್ರೇಷ್ಠನು ಮತ್ತು ಎಲ್ಲರಿಗಿಂತಲೂ ದೊಡ್ಡವನು ನೀನು. ಇಂತಹ ನಿನಗೆ ನಮಸ್ಕಾರವು. ನಮ ಆದ್ಯಾಯ ಬೀಜಾಯ ಜ್ಞಾನ ವಿಜ್ಞಾನ ಮೂರ್ತಯೇ ಪ್ರಾಣೇಂದ್ರಿಯ ಮನೋಬುದ್ಧಿ ವಿಕಾರೈರ್ವ್ಯಕ್ತಿಮೀಯುಷೇ. ಜಗತ್ತಿಗೆ ಮೂಲ ಕಾರಣನಾದ ನಿನಗೆ ನಮಸ್ಕಾರವು. ಜ್ಞಾನ ವಿಜ್ಞಾನ ಮೂರ್ತಿಯಾದ ನಿನಗೆ ನಮಸ್ಕಾರವು. ಪ್ರಾಣ, ಇಂದ್ರಿಯ, ಮನಸ್ಸು, ಬುದ್ಧಿ ಇವೇ ಮುಂತಾದ ವಿಕಾರಗಳಿಂದ ಪ್ರಕಟಗೊಳ್ಳುವ ನಿನಗೆ ನಮಸ್ಕಾರವು. ತ್ವಮೀಶಿಷೇ ಜಗಸ್ತಸ್ತುಷಶ್ಚ ಪ್ರಾಣೇನ ಮುಖ್ಯೇನ ಪತಿ ಪ್ರಜಾನಾಂ ಚಿತ್ತಸ್ಯ ಚಿತ್ತೇರ್ಮನ ಇಂದ್ರಿಯಾಣಾಂ ಪತಿರ್ಮಹಾನ್ ಭೂತ ಗುಣಾಶಯೇಷಃ.
ಸೂತ್ರಾತ್ಮನಾದ ಮುಖ್ಯ ಪ್ರಾಣನೊಡನೆ ಕೂಡಿ ನೀನು ಚರಾಚರಾತ್ಮಕವಾದ ಜಗತ್ತನ್ನು ನಿಯಮಿಸುವ ಪ್ರಭುವಾಗಿದ್ದೀಯೇ. ಚಿತ್ತ, ಚೇತನ, ಮನಸ್ಸು ಮತ್ತು ಇಂದ್ರಿಯಗಳ ಸ್ವಾಮಿಯು ನೀನೇ. ಪಂಚಭೂತಗಳು, ಶಬ್ದ, ಸ್ಪರ್ಶಾದಿ ವಿಷಯಗಳು ಮತ್ತು ಅವುಗಳ ಸಂಸ್ಕಾರಗಳನ್ನು ರಚಿಸುವ ಮಹಾಪ್ರಭುವು ನೀನೇ ಆಗಿದ್ದೀಯೇ. ತ್ವಂ ಸಪ್ತತಂತೋನ್ವಿತನೋಷಿ ತನ್ವಾ ತ್ರಯ್ಯಾ ಚಾತುರ್ಹೋತ್ರಕ ವಿದ್ಯೆಯಾ ಚ ತ್ವಮೇಕ ಆತ್ಮಾತ್ಮ ವತಾಮನಾದಿ ರನಂತ ಪಾರ ಕವಿರಂತರಾತ್ಮ. ವೇದರೂಪವಾದ ಶರೀರದಿಂದಲೂ ಮತ್ತು ಹೋತ, ಅಧ್ವರ್ಯು, ಬ್ರಹ್ಮ ಮತ್ತು ಉದ್ಘಾತ ಎಂಬ ನಾಲ್ಕು ಮಂದಿ ಋತ್ವಿಜರಿಂದ ನೆರವೇರಿಸಲ್ಪಡುವ ವಿದ್ಯೆಯಿಂದಲೂ ಅಗ್ನಿಷ್ಟೋಮವೇ ಮುಂತಾದ ಏಳು ಯಜ್ಞಗಳನ್ನು ವಿಸ್ತರಿಸುವವನು ನೀನೇ. ಎಲ್ಲ ಪ್ರಾಣಿಗಳಿಗೂ ನೀನೇ ಆತ್ಮವು, ಏಕೆಂದರೆ ನೀನು ಅನಾದಿಯು, ಅನಂತನು, ಸರ್ವಜ್ಞನು ಮತ್ತು ಅಂತರ್ಯಾಮಿಯೂ ಆಗಿದ್ದೀಯ. ತ್ವಮೇವ ಕಾಲೋ ನಿಮಿಷೋ ಜನಾನಾಮಾಯುರ್ಲವಾದ್ಯಾವಯವೈಕ್ಷಿಣೋಷಿ ಕೂಟಸ್ಥ ಆತ್ಮಾ ಪರಮೇಷ್ಟ್ಯಜೋ ಮಹಾಂಸ್ತ್ವಂ ಜೀವಲೋಕಸ್ಯ ಚ ಜೀವ ಆತ್ಮಾ. ಕಾಲರೂಪಿಯಾಗಿ ನೀನೇ ಸದಾ ಎವೆ ಮುಚ್ಚದೆ ಎಚ್ಚರವಾಗಿರುತ್ತಾ ಕ್ಷಣ, ಲವ ಮುಂತಾದ ಕಾಲ ವಿಭಾಗಗಳ ಮೂಲಕ ಜನರ ಆಯುಷ್ಯವು ಕ್ಷಯ ಹೊಂದುವಂತೆ ಮಾಡುವೆ. ಹೀಗೆ ಮಾಡುತ್ತಿದ್ದರೂ ನೀನು ನಿರ್ವಿಕಾರನೇ ಆಗಿರುವೆ, ಏಕೆಂದರೆ ನೀನು ಜ್ಞಾನ ಸ್ವರೂಪನು, ಪರಮಸ್ಥಾನದಲ್ಲಿ ಇರುವವನು, ಜನ್ಮರಹಿತನು ಮತ್ತು ಸಮಸ್ತ ಜೀವಗಳಿಗೂ ಜೀವನವನ್ನು ಕೊಡುವ ಅಂತರಾತ್ಮನು. ತ್ವತ್ತಃ ಪರಂ ನಾಪರಮಪ್ಯನೇಜ ದೇಜಚ್ಚ ಕಿಂಚಿದ್ವ್ಯತಿರಿಕ್ತಮಸ್ತಿ ವಿದ್ಯಾ ಕಲಾಸ್ತೆ ತನವಶ್ಚ ಸರ್ವಾ ಹಿರಣ್ಯಗರ್ಭೋಸಿ ಬೃಹತ್ರಿಪೃಷ್ಠಃ. ಮಹಾಪ್ರಭೋ, ಕಾರ್ಯರೂಪವಾದ ವಸ್ತುವಾಗಲಿ, ಕಾರಣರೂಪವಾದ ವಸ್ತುವಾಗಲಿ, ಚಲಿಸುವ ವಸ್ತುವಾಗಲಿ, ಚಲಿಸದೇ ಇರುವ ವಸ್ತುವಾಗಲಿ ಯಾವುದು ನಿನಗೆ ಹೊರತಾದುದಲ್ಲ, ನಿನಗೆ ಮಿಗಿಲಾದುದು ಇಲ್ಲ. ಸಮಸ್ತ ವಿದ್ಯೆಗಳು ಮತ್ತು ಕಲೆಗಳು ನಿನ್ನ ಶರೀರಗಳೇ ಆಗಿವೆ. ತ್ರಿಗುಣಮಯವಾದ ಮಾಯೆಯನ್ನು ಮೀರಿರುವ ಅಥವಾ ಮೂರು ಲೋಕಗಳನ್ನು ಮೂರು ಅವಸ್ಥೆಗಳನ್ನೂ ದಾಟಿ ಮೇಲೆ ಮೇಲೆ ನೆಲೆಸಿರುವ ಸ್ವಯಂ ಪರಂ ಪರಬ್ರಹ್ಮವೇ ನೀನು. ಈ ಸ್ವರ್ಣಮಯವಾದ ಬ್ರಹ್ಮಾಂಡವು ನಿನ್ನ ಗರ್ಭದಲ್ಲೇ ಅಡಕವಾಗಿದೆ. ಆದುದರಿಂದ ನೀನು ಹಿರಣ್ಯ ಗರ್ಭನು, ನಿನ್ನಿಂದಲೇ ಇದನ್ನು ನೀನು ಪ್ರಕಟಪಡಿಸುತ್ತೀಯೇ. ವ್ಯಕ್ತಂ ವ್ಯಕ್ತಂ ವಿಭೋ ಸ್ಥೂಲಮಿದಂ ಶರೀರಂ ಯೇನೇಂದ್ರಿಯ ಪ್ರಾಣ ಮನೋಗುಣಾಂಸ್ತ್ವಂ ಭುಂಕ್ಷೇ ಸ್ಥಿತೋ ಧಾಮನಿ ಪಾರಮೇಷ್ಟ್ಯೈ ಅವ್ಯಕ್ತ ಆತ್ಮ ಪುರುಷ ಪುರಾಣಃ.
ಪ್ರಭುವೇ, ಈ ವ್ಯಕ್ತವಾಗಿರುವ ಬ್ರಹ್ಮಾಂಡವು ನಿನ್ನ ಸ್ಥೂಲ ಶರೀರವಾಗಿದೆ. ಇದರಿಂದ ನೀನು ಇಂದ್ರಿಯ, ಪ್ರಾಣ ಮತ್ತು ಮನಸ್ಸುಗಳ ವಿಷಯಗಳನ್ನು ಉಪಭೋಗಿಸುತ್ತಿರುವೆ. ಆದರೆ ಹೀಗೆ ಉಪಭೋಗಿಸುವಾಗಲೂ ನೀನು ನಿನ್ನ ಪರಮೈಶ್ವರ್ಯವಾದ ಸ್ವರೂಪದಲ್ಲಿಯೇ ನೆಲೆಗೊಂಡಿರುವೆ. ಏಕೆಂದರೆ ವಾಸ್ತವವಾಗಿ ನೀನು ಪುರಾಣ ಪುರುಷನು, ಸ್ಥೂಲ ಸೂಕ್ಷ್ಮಗಳನ್ನು ಮೀರಿರುವ ಬ್ರಹ್ಮಸ್ವರೂಪನೇ ಆಗಿದ್ದೀಯೇ. ಅನಂತ ವ್ಯಕ್ತರೂಪೇಣ ಏನೇದಮಖಿಲಂ ತತಂ ಚಿದಚಿಚ್ಛಕ್ತಿಯುಕ್ತಾಯ ತಸ್ಮೈ ಭಗವತೇ ನಮಃ. ನೀನು ಅನಂತನೂ ಅವ್ಯಕ್ತನೂ ಆಗಿರುವ ನೀ ನಿನ್ನ ಸ್ವರೂಪದಿಂದ ಇಡೀ ಜಗತ್ತನ್ನು ವ್ಯಾಪಿಸಿಕೊಂಡಿದ್ದೀಯೇ. ಚೇತನ ಮತ್ತು ಅಚೇತನಗಳೆರಡೂ ನಿನ್ನ ಶಕ್ತಿಗಳೇ ಆಗಿವೆ. ಇಂತಹ ಓ ಶ್ರೀ ಭಗವಂತನೇ, ನಿನಗೆ ನಮಸ್ಕಾರವು. ಯದಿ ದಾಸ್ಯಸ್ಯಭಿಮತಾನ್ವರಾನ್ಮೇ ವರದೋತ್ತಮ ಭೂತೇಭ್ಯಸ್ತ್ವದ್ವಿಷ್ ತ್ವದ್ ಭೂತೇಭ್ಯಸ್ತ್ವದ್ವಿಸೃಷ್ಟೇಭ್ಯೋ ಮೃತ್ಯುರ್ಮಾ ಭೂನ್ಮನ ಪ್ರಭೋ ನಾಂತರ್ಬಹಿರ್ದಿವಾನಕ್ತ ಮನ್ಯಸ್ಮಾದಪಿ ಚಾಯುಧೈಃ ನ ಭೂಮೌ ನಾಂಬರೇ ಮೃತ್ಯುರ್ನ ನರೈರ್ನ ಮೃಗೈರಪಿ ವ್ಯಸುಭಿರ್ವಾಸುಮದ್ಭಿರ್ವಾ ಸುರಾಸುರಮಹೋರಗೈಃ ಅಪ್ರತಿದ್ವಂದ್ವತಾಂ ಯುದ್ಧೇ ಐಕ್ಯಪತ್ಯಂಚ ದೇಹಿನಾಂ. ವರವನ್ನು ದಯಪಾಲಿಸುವವರಲ್ಲಿ ಶ್ರೇಷ್ಠತಮನಾಗಿರುವ ಸ್ವಾಮಿಯೇ, ನೀನು ನನಗೆ ಅಭೀಷ್ಟವಾದ ವರಗಳನ್ನು ಅನುಗ್ರಹಿಸುವುದಾದರೆ ನಾನು ಬಯಸುವ ವರಗಳು ಹೀಗಿವೆ. ನೀನು ಸೃಷ್ಟಿಸಿರುವ ಯಾವ ಪ್ರಾಣಿಯಿಂದಲೂ ನನಗೆ ಮರಣ ಉಂಟಾಗಬಾರದು. ಅದು ಮನುಷ್ಯನಾಗಲಿ, ಪಶುವಾಗಲಿ, ಪ್ರಾಣಿಯಾಗಲಿ ಅಥವಾ ಅಪ್ರಾಣಿಯಾಗಿರಲಿ, ದೇವತೆಯಾಗಿರಲಿ, ದೈತ್ಯನಾಗಿರಲಿ ಅಥವಾ ನಾಗರೇ ಮುಂತಾದವರಾಗಿರಲಿ, ಯಾರಿಂದಲೂ ನನಗೆ ಸಾವು ಉಂಟಾಗಬಾರದು. ಒಳಗಾಗಲಿ ಹೊರಗಾಗಲಿ, ಹಗಲಿನಲ್ಲಾಗಲಿ ರಾತ್ರಿಯಲ್ಲಾಗಲಿ, ಯಾವುದೇ ಅಸ್ತ್ರ ಶಸ್ತ್ರಗಳಿಂದಾಗಲಿ, ಭೂಮಿಯಲ್ಲಾಗಲಿ ಆಕಾಶದಲ್ಲಾಗಲಿ, ಎಲ್ಲೇ ಆಗಲಿ, ಯಾವಾಗಲೇ ಆಗಲಿ, ಯಾವುದರಿಂದಲೇ ಆಗಲಿ ನನಗೆ ಮರಣ ಉಂಟಾಗದಿರಲಿ. ಯುದ್ಧದಲ್ಲಿ ನನಗೆ ಎದುರಾಳಿಗಳು ಯಾರೂ ಇಲ್ಲದಿರಲಿ. ನಾನು ಎಲ್ಲ ಪ್ರಾಣಿಗಳಿಗೂ ಏಕಛತ್ರಾಧಿಪತಿಯಾಗುವಂತೆ ಮಾಡು. ಸರ್ವೇಷಾಂ ಲೋಕಪಾಲಾನಾಂ ಮಹಿಮಾನಂ ಯಥಾತ್ಮನಃ ತಪೋಯೋಗ ಪ್ರಭಾವಾಣಾಂ ಎನ್ನರಿಷ್ಯತಿ ಕರ್ಹಿಚಿತ್. ಇಂದ್ರನೇ ಮುಂತಾದ ಸರ್ವ ಸಮಸ್ತ ಲೋಕಪಾಲಕರಲ್ಲಿಯೂ ಯಾವ ಮಹಿಮೆಯುಂಟೋ ಅಂತಹ ಮಹಿಮೆಯೇ ನನಗೂ ಇರಲಿ. ತಪಸ್ವಿಗಳಿಗೂ ಮತ್ತು ಯೋಗಿಗಳಿಗೂ ಯಾವ ಅಕ್ಷಯವಾದ ಐಶ್ವರ್ಯಗಳಿವೆಯೋ ಅದನ್ನು ನನಗೂ ಅನುಗ್ರಹಿಸುವವನಾಗು ಎಂದು ಹಿರಣ್ಯಕಶಿಪುವು ಬ್ರಹ್ಮದೇವರಲ್ಲಿ ಕೇಳಿಕೊಳ್ಳುವಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಸಪ್ತಮ ಸ್ಕಂದದ ಮೂರನೇ ಅಧ್ಯಾಯವು ಮುಗಿಯಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.